ಸ್ವಾಮಿ ವಿವೇಕಾನಂದರ ಶಿಷ್ಯ ಪ್ರೇಮ ಅನಂತವಾದದ್ದು, ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ. ಸ್ವಾಮಿ ವಿವೇಕಾನಂದರ ಶಿಷ್ಯ ಪ್ರೇಮ ಅನಂತವಾದದ್ದು ಎಂದು ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದರ ಪ್ರವಚನ ಮಾಲಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ವಿವೇಕಾನಂದರ ಸನ್ಯಾಸಿ ಶಿಷ್ಯರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದರು. ಈ ಸತ್ಸಂಗದ ಆರಂಭದಲ್ಲಿ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಚಿರಂಜೀವಿ ವಿಕ್ರಮ್ ಮತ್ತು ಧವನ್ ಅವರು ಪಠಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ Nagesh, Shrimati G Yashoda Prakash, Sumana Koteshwar, Ambuja Shanthakumar, P S Manikya, Satyanarayan, Venkatesh, Nagaraj, Yatish M Siddapur, Vanajakshi, Mohan, Pankaj, Channappa, Ashwini, C S Bharathi, D Kaveri, Suresh Yadav ಗಾಯನ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
यशो यशः भवन्ति भावा भूतानां मत्त एव पृथग्विदाः। मय्यासक्तः पूर्वे चत्वारो रोममनवस्तथा बुद्धा मानसा जाता येषां योगिमाः प्रजात्। इमां त्वं व्यापतिष्ठसि बुद्धिर्लोकं तत्त्वतः युज्यते नात्र संशयः। कंसचाणूरमर्दनं देवकी परमानन्दं कृष्णं वन्दे जगद्गुरुम्।
प्रसु प्रसृता पुराणी। निर्मानमोहाजितसङ्गदोषा अध्यात्मनित्या विनिरुद्धकामाः। द्वन्द्वैर्विमुक्ताः सुखदुःखसंज्ञै गच्छन्त्यमूढाः पदमव्ययं तत्। न न तद्भासयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातनः। मनःषष्ठानीन्द्रियाणि प्रकृतिस्थानि कर्षति। शरीरं यदवाप्नोति यच्चाप्युत्क्रामतीश्वरः। गृहीत्वैतानि संयाति वायुर्गन्धानि वाशयात्। श्रोत्रं चक्षुस्पर्शनं च रसनं घ्राणमेव च। अधिष्ठाय मनश्चाय विषयानुपसेवते। वापि भुञ्जानं वा गुणान्वितं। विमूढा नानुपश्यन्ति पश्यन्ति ज्ञानचक्षुषः। यतन्तो योगिनश्चैनं ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋ ಪ್ರಕೃತಾತ್ಮಾನೋ ನೈನಂ ಪಶ್ಯಂತ ಚೇತಸಃ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೇಖಿಲಂ. ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ. ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಸ್ಮೃತಿಜ್ಞಾನಮಪೋಹनं ಚ. ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾन्तಕೃದ್ವೇದವಿದೇಹ ಚಾಹಂ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಾಕ್ಷಾಕ್ಷರ ಏವ ಚ. ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋऽಕ್ಷರ ಉಚ್ಯತೆ. ಪರಮಾತ್ಮೇತ್ಯುದಾತ್ಯುದಃ. ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರಃ. ಅಕ್ಷರಮತೀತೋऽಹम् ಅಕ್ಷರಾದಪಿ ಚೋತ್ತಮಃ. ಅತೋऽಸ್ಮಿ ಲೋಕೆ ವೇದೆ ಚ ಪ್ರಥಿತಃ ಪುರುಷೋತ್ತಮಃ. ದ್ವಾ ಜಾನಾತಿ ಪುರುಷೋತ್ತಮಂ ಸ ಸರ್ವವಿದ್ ಭಜತಿ ಮಾಂ ಸರ್ವಭಾವೇನ ಭಾರತ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ. ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾನ್ ಕೃತಕೃತ್ಯಶ್ಚ ಭಾರತ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನಸಂವಾದೆ ಭಕ್ತಿಯೋಗೋ ನಾಮ ಸಂಪೂರ್ಣಂ.
ಅವರು ಸ್ವಾಮೀಜಿಯವರನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ. ಸ್ವಾಮೀಜಿಯವರಿಗೆ ಆಗ ಆರೋಗ್ಯ ಚೆನ್ನಾಗಿರಲ್ಲ. ಅವರು ಮಲಗಿಕೊಂಡು ಅವರ ಹತ್ರ ಮಾತನಾಡ್ತಾ ಇದ್ರು. ಕೇಳ್ಕರ್ ಅವರು ಅತ್ಯಂತ ಗೌರವದಿಂದ ನೆಲದ ಮೇಲೆ ಕುಳಿತುಕೊಂಡು ಸ್ವಾಮೀಜಿಯವರ ಮಾತುಗಳನ್ನು ಕೇಳ್ತಾ ಇದ್ರು. ದೇಶದ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿ ಅವನ್ನೆಲ್ಲ ಒಂದೊಂದಾಗಿ ಮಾತನಾಡ್ತಾ ಮಾತನಾಡ್ತಾ ಸ್ವಾಮೀಜಿಯವರಲ್ಲಿ ಅಪಾರ ದೇಶ ಪ್ರೇಮ ಜಾಗೃತ ಆಗುತ್ತೆ. ಬಹುಶಃ ತಮಿಳು ಅನ್ಸುತ್ತೆ ಅಥವಾ ಕೆ ಮಲಯಾಳಿನೋ ಗೊತ್ತಿಲ್ಲ. ಒಟ್ಟಲ್ಲಿ ಅವಳು ಅವರು ದಕ್ಷಿಣ ಭಾರತದ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು. ಅವರು ಹೇಳಿದ್ದನ್ನು ಇಂಗ್ಲಿಷ್ಗೆ ಅನುವಾದ ಮಾಡಿ ಹೇಳಲಿಕ್ಕೆ ಸಿಂಹಳದ ಒಬ್ಬ ಸ್ವಾಮೀಜಿ ಅವರ ಜೊತೆನೇ ಇದ್ರು. ಅವರಿಬ್ಬರೂ ಬಂದು ಸ್ವಾಮೀಜಿ ಅವರಿಗೆ ನಮಸ್ಕರಿಸಿ, ಅವರು ಗುರುಗಳು ಹಿರಿಯ ಕೇದಾರನಾಥ ದೇವಸ್ಥಾನದ ಮಹಂತರು ಹೇಳ್ತಾರೆ, ಸ್ವಾಮೀಜಿ ನೀವು ಸಾಕ್ಷಾತ್ ಶಿವ, ನೀವು ಯುರೋಪು ಅಮೇರಿಕಾ ದೇಶಗಳಲ್ಲಿ ಭಾರತೀಯ ಧರ್ಮವನ್ನು ಪ್ರಚಾರ ಮಾಡುವಲ್ಲಿ ಬಹಳ ಅಮೋಘವಾದ ಸೇವೆಯನ್ನು ಸಲ್ಲಿಸಿದ್ದೀರ. ಭಾರತ ನಿಮಗೆ ಯಾವತ್ತಿಗೂ ಋಣಿಯಾಗಿದೆ. ಈ ರೀತಿ ಅಭೂತಪೂರ್ವ ಸೇವೆಯನ್ನು ಸಲ್ಲಿಸಿ ಧರ್ಮವನ್ನು ಉದ್ಧಾರಗೊಳಿಸಿದ.
ಮೂಲಕ ನೀವು ನಮ್ಮ ಸನ್ಯಾಸಿ ಪರಂಪರೆಗೆ ಕೀರ್ತಿಯನ್ನು ತಂದಿದ್ದೀರಾ. ಹೀಗೆ ಅವರು ಸ್ವಾಮೀಜಿಯವರು ಸ್ವಾಮೀಜಿಯವರನ್ನು ಕೊಂಡಾಡಿ ಅನೇಕ ಮಾತುಗಳನ್ನು ಹೇಳಿದರು. ಅದನ್ನೆಲ್ಲ ಜೊತೆಯಲ್ಲಿದ್ದ ಸನ್ಯಾಸಿಯವರು ಇಂಗ್ಲಿಷಿಗೆ ತರ್ಜುಮೆ ಮಾಡಿ ಹೇಳ್ತಾರೆ. ಸ್ವಾಮೀಜಿಯವರಿಗೆ ಎಂಬತ್ತು ವರ್ಷ ವಯಸ್ಸಿನ ಓರ್ವ ವೃದ್ಧ ಸನ್ಯಾಸಿ ತಮ್ಮ ಬಗ್ಗೆ ಈ ರೀತಿ ಮಾತುಗಳನ್ನೆಲ್ಲ ಹೇಳಿದಾಗ ಬಹಳ ಸಂಕೋಚ ಆಗುತ್ತೆ. ಅವರು ಹೇಳ್ತಾರೆ, ಇಲ್ಲ ಇಲ್ಲ, ನಾನೇನು ಮಾಡಲಿಲ್ಲ, ನಾನು ಭಗವಂತನ ಕೈಯಲ್ಲಿನ ಉಪಕರಣ ಅಷ್ಟೇ. ಭಗವಂತ ತನ್ನ ಉಪಕರಣದಿಂದ ಏನೇನೋ ಕೆಲಸಗಳನ್ನು ಮಾಡಿಸ್ತಾನೆ, ಇದರಲ್ಲಿ ನನ್ನದೇನೂ ಮಹಿಮೆ ಇಲ್ಲ. ಈ ರೀತಿ ಸ್ವಾಮೀಜಿ ವಿನಯಪೂರ್ವಕ ಹೇಳ್ತಾ ಇದ್ರು. ಸ್ವಾಮೀಜಿ ಬಂದಂತಹ ಬಡ ರೋಗಿಗಳ, ಯಾತ್ರಿಗಳ ಸೇವೆಯನ್ನು ಮಾಡ್ತಾ ಇದ್ರು. ಅವರು ಮೂವರು ಯುವಕರು. ಅವರ ಹೆಸರು, ಮೊದಲನೆಯವರು ಸ್ವಾಮಿ ಸದಾಶಿವಾನಂದರು, ಎರಡನೆಯವರು ಚಾರುಚಂದ್ರ ದಾಸ್, ಮೂರನೆಯವರು ಹರಿದಾಸ ಚಟರ್ಜಿ. ಈ ಮೂವರಿಗೂ ಸ್ವಾಮೀಜಿಯವರು ಮಂತ್ರದೀಕ್ಷೆಯನ್ನು ಕೊಡ್ತಾರೆ. ಸೇವಾಶ್ರಮದಲ್ಲಿ ಬಹಳ ಕೆಲಸ ಕಾರ್ಯಗಳು ಇರುತ್ತವೆ. ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ಆ ಎಲ್ಲ ಸದಸ್ಯರಿಗೆ ಸಮಯಕ್ಕೆ ಸರಿಯಾಗಿ ಊಟ ವಿಶ್ರಾಂತಿಯನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಇದರಿಂದಾಗಿ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಅವರ ಆರೋಗ್ಯ ಕೆಡಲಿಕ್ಕೆ ಶುರು ಆಗುತ್ತೆ. ಸ್ವಾಮೀಜಿಯವರು ಇದನ್ನು ಗಮನಿಸ್ತಾರೆ. ಅವರೆಲ್ಲರನ್ನೂ ಕರೆದು, ನೀವು ಸಮಯಕ್ಕೆ ಸರಿಯಾಗಿ ಊಟ ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕು, ಇಲ್ಲದಿದ್ರೆ ಆರೋಗ್ಯ ಕೆಟ್ಟು ಹೋದ್ರೆ ಮುಂದೆ ಕೆಲಸ ಕಾರ್ಯ ಕೂಡ ಮಾಡಲಿಕ್ಕೆ ಆಗಲ್ಲ. ಸ್ವಾಮೀಜಿ, ನಿಮಗೆ ಡಯಾಬಿಟೀಸ್ ಇದೆ, ಸಮಯಕ್ಕೆ ಸರಿಯಾಗಿ ಆಹಾರ ತೆಗೆದುಕೊಳ್ಳದಿದ್ರೆ ಕಷ್ಟ ಆಗತ್ತೆ, ನೀವು ದಯವಿಟ್ಟು ಊಟ ಮಾಡಿ, ಅವನು ಬಂದು ಊಟ ತಗೊಳ್ತಾನೆ ಅಂತ ಎಷ್ಟು ಹೇಳಿದ್ರು ಸ್ವಾಮೀಜಿಯವರು ಕೇಳಿಸಿಕೊಳ್ತಾ ಇರಲಿಲ್ಲ. ಅವನು ಬರುವ ಹಾದಿಯನ್ನೇ ನೋಡ್ತಾ ಕಾಯ್ತಾ ಕುಳಿತಿರ್ತಿದ್ರು. ಕೊನೆಗೆ ಅವನು ಬಂದಾಗ ಸ್ವಾಮೀಜಿಯವರಿಗೆ ಬಹಳ ಸಂತೋಷ ಆಗ್ತಿತ್ತು. ಬಂದೆಯಾ ಮಗು, ಬಾ, ಬೇಗ ಬಾ, ತಡ ಆಗಿದೆ, ನಿನಗೆ ಕಷ್ಟ ಆಗುತ್ತೆ, ಬೇಗ ಕೈಕಾಲು ತೊಳೆದುಕೊಂಡು ಬಂದು ಊಟಕ್ಕೆ ಕುಳಿತುಕೋ ಅಂತ ಅವನನ್ನು ಕರೆದು ತಮ್ಮ ಪಕ್ಕದಲ್ಲೇ ಕುಳ್ಳಿರಿಸಿಕೊಳ್ತಾ ಇದ್ರು. ಮತ್ತು ತಮಗೆ ಬಡಿಸಿದ ಪ್ರತಿಯೊಂದು ಆಹಾರವನ್ನು ಅದರ ಒಂದೊಂದು ಭಾಗವನ್ನು ತೆಗೆದು ಅವನಿಗೆ ಬಡಿಸ್ತಾ ಇದ್ರು. ಅವನು ಸರಿಯಾಗಿ ತಿನ್ನುತ್ತಿದ್ದಾನೆಯೋ ಇಲ್ಲ ಎಂಬ ಯೋಚನೆಯಲ್ಲಿ ಸ್ವಾಮೀಜಿ ಸರಿಯಾಗಿ ಆಹಾರ ತೆಗೆದುಕೊಳ್ತಾ ಇರಲಿಲ್ಲ.